ಸಮಸ್ತ ಬಂಗಾರಪೇಟೆಯ ನಾಗರಿಕರಿಗೆ ನವರಾತ್ರಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಭಾರತ ದೇಶದಲ್ಲೇ ಒಂದು ಐತಿಹಾಸಿಕ ದಿನ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ನಮ್ಮ ಭಾರತದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಭಾಯ್ ಮೋದಿ ಅವರು ತಗೊಂಡಿರುವಂಥ GST ವಿಚಾರದಲ್ಲಿ ತಗೊಂಡಿರುವ ನಿರ್ಧಾರ ಇವತ್ತು ನಾವು ಸಿಹಿ ಹಂಚಿ ಒಂದು ವಿಜೃಂಭಣೆ ಮಾಡೋದಕ್ಕೆ ಇಲ್ಲಿ ಸೇರಿದ್ದೀವಿ. ಸುಮಾರು ಜನರಿಗೆ, ರೈತರಿಗಾಗಿರ್ಬೋದು, ಮತ್ತೆ ನಮ್ಮ ಮಾರ್ಕಂಡಗೌಡರು ಹೇಳ್ತಿದ್ರು, ಜನಸಾಮಾನ್ಯರಿಗೆ ದಿನನಿತ್ಯದ ಬಳಕೆಗಳು ಏನು ಬಳಸ್ತಾ ಇದ್ರು, GST ಸುಮಾರಷ್ಟು ಪ್ರಾಡಕ್ಟ್ಸ್ಗೆ 18% ಮತ್ತು 28% ಇತ್ತು. ಇವತ್ತು ಅದನ್ನೆಲ್ಲ ಎರಡೇ ಸ್ಲಾಬ್ ತಂದಿದ್ದಾರೆ, 5% ಮತ್ತು 18%. ದಿನನಿತ್ಯದ ಬಳಕೆಗಳು ಸೋಪ್ ಆಗಿರ್ಬೋದು, ಡಿಟರ್ಜೆಂಟ್ಸ್ ಆಗಿರ್ಬೋದು, ಇವೆಲ್ಲ 5%ಗೆ ಇವತ್ತು ತಂದಿದ್ದಾರೆ. ತುಪ್ಪ ಸುಮಾರು 40 ರೂಪಾಯಿ ಕಡಿಮೆ ಆಗುತ್ತೆ ಇವತ್ತು ರೇಟ್ ಇವತ್ತಿಂದ. ಹಾಲು, ಮಜ್ಜಿಗೆ, ಹಾಲಿಗೆ GSTನೇ ಇಲ್ಲ ಈಗ, ಅದಕ್ಕೆ ಮಜ್ಜಿಗೆಗೆ. ಸುಮಾರಷ್ಟು ದಿನನಿತ್ಯ ಬಳಕೆಗಳು ನಾವೇನು ಬಳಕೆ ಮಾಡ್ತಾ ಇದ್ದಲ್ಲ GSTಯಿಂದ ಹೊರತು ಮಾಡಿದ್ದಾರೆ, ಶೂನ್ಯ GST ಕೊಟ್ಟಿದ್ದಾರೆ. ಇದರಿಂದ ಜನಸಾಮಾನ್ಯರಿಗೆ ತುಂಬ ಒಳ್ಳೇದಾಗತ್ತೆ. ರೈತರಿಗೆ ಟ್ರ್ಯಾಕ್ಟರ್ ಖರೀದಿ ಮಾಡ್ತಾ ಇರೋ ರೈತರು ಕೂಡ ಅಷ್ಟೇ GST ಕಡಿಮೆ ಆಗಿದೆ. ಈಗ ಟ್ರ್ಯಾಕ್ಟರ್ ಬೆಲೆ ಕೂಡ ಕಡಿಮೆ ಆಗುತ್ತೆ. ಏನು ನಾವು ಇನ್ಶೂರೆನ್ಸ್ ಮಾಡಿಸ್ತಿದ್ವಿ, 0% GST. ಈಗ ಇನ್ಶೂರೆನ್ಸ್ ಆಗಿರ್ಬೋದು, ನಾವು ಮೆಡಿಕಲ್ ಸ್ಟೋರಿಂದ ನಾವೇನಾನ ಮಾತ್ರೆಗಳು, ಔಷಧಿಗಳು ತಗೊಳ್ಳೋದು ಎಲ್ಲನೂ 0% ಬಜೆಟ್ ಆಗಿದೆ. ಟೂತ್ ಪೇಸ್ಟು, ಪೇಸ್ಟ್ ಇವೆಲ್ಲ 5% ಬಂದಿದೆ. ಇದರಿಂದ ಜನಸಾಮಾನ್ಯರಿಗೆ ತುಂಬ ಒಳ್ಳೆಯದಾಗಿದೆ. ಇದನ್ನ ನಮಗೆ ಕಡಿಮೆ ಮಾಡಿಕೊಟ್ಟಂಥ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಆದಂಥ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಮತ್ತು ನಮ್ಮ ಭಾರತದ ನೆಚ್ಚಿನ ಪ್ರಧಾನಮಂತ್ರಿಗಳು, ವಿಶ್ವ ನಾಯಕರು, ವಿಶ್ವ ಗುರು ಆದಂಥ ಶ್ರೀಮಾನ್ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳು ತಿಳಿಸ್ಬೇಕು ಅಂತ. ಇಡೀ ದೇಶದಲ್ಲಿ ಪ್ರತಿಯೊಂದು ಮಂಡಲದಲ್ಲೂ ಕೂಡ ಇದನ್ನು ಒಂದು ಹಬ್ಬದ ರೀತಿಯಲ್ಲಿ ಪಟಾಕಿ ಹೊಡೆದು ಸಿಹಿ ಹಂಚಿ ವ್ಯಾಪಾರಸ್ಥರ ಜೊತೆ ಮಾತಾಡಿ ವ್ಯಾಪಾರಸ್ಥರಿಗೆ ಸ್ವೀಟ್ ಕೊಡೋದ್ರ ಮುಖಾಂತರ ಇವತ್ತು ಆಚರಣೆ ಮಾಡ್ತಾ ಇದೀವಿ. ಇಂಥ GSTನ ಕಡಿಮೆ ಮಾಡಿದಂಥ ನಮ್ಮ ಭಾರತ ಪ್ರಧಾನಮಂತ್ರಿಗಳ ಧನ್ಯವಾದಗಳನ್ನು ತಿಳಿಸುತ್ತಾ ಇನ್ನೊಂದು ವಿಚಾರ ಕೂಡ ತಮ್ಮ ಮುಂದೆ ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ, ಮೊದಲನೇ ಸರಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಸಿದ್ದರಾಮಯ್ಯ ಅವರು ಇದ್ದಾಗ ಲಿಂಗಾಯತರಿಗೆ ಪ್ರತ್ಯೇಕ ಧರ್ಮ ಮಾಡಬೇಕು ಅಂತ ಹೊರಟಿ ಉತ್ತರ ಕರ್ನಾಟಕದಲ್ಲಿ 5-6 ಸೀಟ್ಗೆ ಮೇಲೆ ಗೆಲ್ಲಕ್ಕಾಗ್ಲಿಲ್ಲ ಅವರು. ಧರ್ಮ ಯಾವತ್ತು ಹಿಂದೂಗಳನ್ನ ಒಡೆಯಕ್ಕೆ ಹೋದ್ರು ಅವತ್ತ ಎಫೆಕ್ಟ್ ಆಗಿದೆ. ಇವತ್ತು ಮತ್ತೊಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅವ್ರಿಗೆ ಪವರ್ಸೇ ಇಲ್ಲ, ಸಂವಿಧಾನದಲ್ಲಿ ಹಕ್ಕೇ ಇಲ್ಲ. ಏನು ಜಾತಿ ವರ್ಗೀಕರಣ ಮಾಡೋದು, ಒಳ ಮೀಸಲಾತಿ ಕೊಡುವಂಥದ್ದು ಇವತ್ತೇನು ಸಮೀಕ್ಷೆ ಮಾಡ್ತಾ ಇದ್ದಾರೆ, ಜಾತಿ ಸಮೀಕ್ಷೆ ಕಾನೂನಲ್ಲಿ ಅದು ಸೆಂಟ್ರಲ್ ಗೌರ್ಮೆಂಟ್ಗೆ ಅವಕಾಶ ಇರೋದು. ಆದರೂ ಸಹ ನಾವು ಅವಕಾಶ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಇವತ್ತು ಹೊರಟಿದ್ದಾರೆ. ಜಾತಿ ಗಣತಿ ಮಾಡೋದ್ರಲ್ಲಿ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಆಗಲಿ, JDS ಪಕ್ಷದವ್ರಿಗಾಗಲಿ ಯಾವುದೇ ವಿರೋಧ ಇಲ್ಲ.
ಆದರೆ ನೀವು ಏನು ಮಾಡ್ತಾ ಇದ್ದೀರಾ ಈಗ? ನೀವು ಕ್ರಿಶ್ಚಿಯನ್ಸ್ಗೆ ಪ್ರಾತಿನಿಧ್ಯ ಕೊಡಬೇಕು, ನಮ್ಮ ರಾಜ್ಯದಲ್ಲಿ ಕ್ರಿಶ್ಚಿಯನ್ ಸಂಖ್ಯೆ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಜಾತಿನಲ್ಲೂ ಕೂಡ ಲಿಂಗಾಯತ ಕ್ರಿಶ್ಚಿಯನ್ ಲಿಂಗಾಯತರಿರ್ತಾರೆ. ನೀವು ಚರ್ಚ್ಗೆ ಹೋಗ್ತಾ ಇದ್ರೆ ನೀವು ಪಕ್ಕದಲ್ಲಿ ಧರ್ಮ ಅಂದಿದ ತಕ್ಷಣ ಕ್ರಿಶ್ಚಿಯನ್ ಅಂತ ಬರ್ದ್ಬಿಡಿ, ಯಾಕಂದ್ರೆ ಹಿಂದೂ ಪಾಪ್ಯುಲೇಷನ್ ಕಡಿಮೆ ಆಗಲಿ ಅಂತ. ಸುಮಾರಷ್ಟು ಜನ ದಲಿತರು, ಫಾರ್ ಎಕ್ಸಾಂಪಲ್ ನಮ್ಮ ಅಕ್ಕಪಕ್ಕ ಗ್ರಾಮಗಳಾಗಿರ್ಬೋದು, KGF ಆಗಿರ್ಬೋದು, ಯಾವುದೋ ಒಂದು ಬೆನಿಫಿಟ್ ಬರುತ್ತೆ, ಯಾವುದೋ ಒಂದು ಫಂಡ್ ಬರುತ್ತೆ ಅಂತ ಚರ್ಚ್ಗೆ ಹೋಗ್ತಿದ್ದಾರೆ. ಅವ್ರನ್ನೆಲ್ಲ ಏನು ಮಾಡ್ತಾರೆ, ದಲಿತ ಕ್ರಿಶ್ಚಿಯನ್ ಅಂತ ಮಾಡಿ, ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಮಾಡಿ, ಕುರುಬ ಕ್ರಿಶ್ಚಿಯನ್ ಅಂತ ಮಾಡಿ ಅಂತ ಹೇಳಿ ಕ್ರಿಶ್ಚಿಯನ್ ಸಂಖ್ಯೆನ ಜಾಸ್ತಿ ಮಾಡಿ ಹಿಂದೂ ಸಂಖ್ಯೆನ ಕಡಿಮೆ ಮಾಡಿ ದಲಿತರಿಗೆ ಕೊಟ್ಟಂತ ಮೀಸಲಾತಿನ ಕಡಿಮೆ ಮಾಡಬೇಕು ಅಂತ ದಲಿತರನ್ನು ಕೂಡ ಇವತ್ತು ನಾವು ಕ್ರಿಶ್ಚಿಯನ್ ಅಂತ ನೀವು ಮಾಡಿ ಅಂತ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ತೀವ್ರ ವಿರೋಧ ಇದೆ. ರಿಲಿಜನ್ ಅಂತ ಒಂದು ಕಾಲಮ್ ಇದೆ, ಆ ಕಾಲಮಲ್ಲಿ ನೀವು ಜಾತಿ SC ಅಂತ ಬರೆದ್ರು ಕೂಡ ಆ ಕಾಲಮಲ್ಲಿ ನೀವು ಚರ್ಚ್ಗೆ ಹೋಗ್ತಿದ್ರೆ ನೀವು ಬರ್ದ್ಬಿಡಿ, ಏನಂತ ಕ್ರಿಶ್ಚಿಯನ್ ಅಂತ ಬರ್ದ್ಬಿಡಿ ಅಂತ ಹೇಳ್ತಾರೆ. ಮೀಸಲಾತಿ ಏನು 18% ಇದೆ, ಅದನ್ನು ಕಿತ್ಕೊಂಡು ಕ್ರಿಶ್ಚಿಯನ್ಸ್ಗೆ ಮೈನಾರಿಟಿ ಜಾಸ್ತಿ ಕೊಡ್ಬೇಕಂತ ಏನು ಹೊರಟಿದ್ದಾರೆ. ಅದಕ್ಕೆ ನಾವು ತೀವ್ರ ವಿರೋಧ ಇದೆ. ನಮ್ಮ ಮುಖಂಡರಲ್ಲೂ ಕೂಡ ನಾನು ಮನವಿ ಮಾಡೋದೇನಂತಂದ್ರೆ, ಜಾತಿ ಗಣತಿಗೆ ಬಂದರೂ ಕೂಡ ನಾವು ಕ್ಲಿಯರ್ ಕಟ್ಟಾಗಿ ಧರ್ಮ ಅಂದಾಗ ನಾವು ಹಿಂದೂ ಒಂದೇ ಬರೀಬೇಕು. ಇವತ್ತು ಒಕ್ಕಲಿಗರು ಕೂಡ ಅಷ್ಟೇ, ಪಕ್ಷಾತೀತವಾಗಿ ಎಲ್ಲರೂ ಒಂದಾಗಿ ಶ್ರೀಮಾನ್ ನಿರ್ಮಲಾನಂದ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್, BJP, Janata Dal ಅಂದೇ ಒಂದಾಗಿ ಒಕ್ಕಲಿಗ, ಅದ್ರಲ್ಲಿ ಉಪ ಪಂಗಡಗಳಿಲ್ಲ, ಒಂದೇ ಒಕ್ಕಲಿಗ ಅಂದ್ರೆ ಪಕ್ಕದಲ್ಲಿ ಒಂದೇ ಧರ್ಮ, ಹಿಂದೂ ಧರ್ಮ ಅಂತ ಬರೀರಿ ಅಂತ ಹೇಳಿದ್ದಾರೆ. ಅದೇ ತರ ಲಿಂಗಾಯತರು ಕೂಡ ಸಭೆ ಮಾಡಿದಾಗ ಇದೇ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಮಂತ್ರಿ ಆಗಿರುವಂತ MB Patil ಹೇಳ್ತಾರೆ, ಸಿದ್ದರಾಮಯ್ಯನವರೇ ನೀವು ಕೈ ಹಾಕಿದ್ದೀರಾ ಸರಿ ಇಲ್ಲ, ಹಿಂದೆ ಒಂದ್ಸರಿ ನೀವು ಇದೇ ತರ ಕೈ ಹಾಕಿದ್ರಿ, ಧರ್ಮ ಹೊಡೆಯುವಂತ ಕೆಲಸ ಮಾಡಿದ್ರಿ, ಅವಾಗ ಅನುಭವಿಸಿದ್ವಿ, ಮತ್ತೆ ಅನುಭವಿಸ್ತೀರಿ ಬೇಡ ಅಂದ್ರೂ ಕೂಡ ಕೇಳಲಿಲ್ಲ. ನಿನ್ನೆ ತರಾತುರಿನಲ್ಲಿ ಒಂದು 36 ಜಾತಿಗಳನ್ನ ಕಡಿಮೆ ಮಾಡಿದ್ದಾರೆ. ಆದ್ರೂ ಇನ್ನೂ 16 ಜಾತಿಗಳಾದ್ರೂ ದಲಿತರು ಕೂಡ ತುಂಬಾ ಇವಾಗ ಶೋಷಣೆಗೆ ಆಗೋದು ಯಾರು ಅಂದ್ರೆ ಇದರಲ್ಲಿ ದಲಿತರು. ಯಾಕಂದ್ರೆ ಆಸೆಗೆ ಫಸ್ಟ್ ಬಲಿ ಆಗೋದೇ ದಲಿತರು. ದಲಿತರ ಸಂಖ್ಯೆ ಕಡಿಮೆ ಮಾಡಬೇಕು, ಹಿಂದೂ ಸಂಖ್ಯೆ ಕಡಿಮೆ ಮಾಡ್ಬೇಕಂತ ಹೇಳ್ಬಿಟ್ಟು ಹಿಂದೂ ಕ್ರಿಶ್ಚಿಯನ್ ಅಂತ ಬರೀ ಅಂತ ಹೇಳ್ತಾ ಇದಾರೆ. ಅದಕ್ಕೆ ನಾವು ತೀವ್ರವಾಗಿ ಆಕ್ಷೇಪಣೆಯನ್ನ ಸಲ್ಲಿಸ್ತಾ ಇದ್ದೀನಿ. ಇದೆ ಕಾಂಗ್ರೆಸ್ ಸರ್ಕಾರಕ್ಕೆ ಯಾರು ಸ್ಥಳೀಯ ಸಂಸ್ಥೆಗಳಿಂದ ಆಯ್ಕೆಯಾಗಿ ಬರ್ಬೇಕಂತ ಅವ್ರಿಗೆ ಆಸೆನೇ ಇಲ್ಲ. ಜಿಲ್ಲಾ ಪಂಚಾಯತಿ ಟರ್ಮು, ತಾಲೂಕ್ ಪಂಚಾಯತಿ ಟರ್ಮ್ ಮುಗಿದು 6 ವರ್ಷ ಆಯಿತು, ಇದುವರೆಗೂ ಕೂಡ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಮಾಡೋಕೆ ಕೈ ಹಾಕ್ಲೇ ಇಲ್ಲ ಅವರು. ಬೆಂಗಳೂರಲ್ಲಿ ಈಗ ಏನು ಮಹಾನಗರ ಪಾಲಿಕೆ ಇದೆ, ಅವ್ರದ್ದು ಹೆಚ್ಚು ಕಮ್ಮಿ 4 ವರ್ಷ ಆಯಿತು, ಅಲ್ಲೂ ಕೂಡ ಎಲೆಕ್ಷನ್ ಮಾಡಲಿಲ್ಲ.
ರೈತರಿಗೆ ಅನುಕೂಲ ಆಗಂತ ಸಂಸ್ಥೆ APMC ಇದೆ. APMC 3 ವರ್ಷ ಆಗಿದೆ, APMC ಚುನಾವಣೆ ಮಾಡಲಿಲ್ಲ. ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಈ ಗ್ರಾಮ ಪಂಚಾಯತಿ ಚುನಾವಣೆಗೆ ಏನು ಟರ್ಮ್ಸ್ ನಮ್ಮದು ಫೆಬ್ರವರಿಗೆ ಮುಗಿದು ಎಲೆಕ್ಷನ್ ಮಾಡಬೇಕು, ಅದನ್ನು ಕೂಡ 6 ತಿಂಗಳು ಮುಂದಕ್ಕೆ ಹಾಕುವಂಥ ಒಂದು ಕೆಟ್ಟ ಕೆಲಸಕ್ಕೆ ಕೈ ಹಾಕ್ತಾ ಇದ್ದಾರೆ. ಇದಕ್ಕೆ ಜನನೇ ತಕ್ಕ ಉತ್ತರ ಕೊಡಬೇಕು. ಈ ಮೂಲಕ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಕೂಡಲೇ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಮತ್ತು APMC ಚುನಾವಣೆ ಮಾಡಬೇಕು. ಕಾರ್ಯಕರ್ತರಿಗೆ, ಸಾಮಾನ್ಯ ರೈತರಿಗೆ ಅಧಿಕಾರ ಕೊಡಬೇಕು ಅಂತ ಕೇಳಿಕೊಂಡು ಇವತ್ತು ನಾವು ನಮಗೆ ಪಕ್ಷ ಸೂಚನೆ ಕೊಟ್ಟಿದ್ದು ಬೆಳಗ್ಗೆನೆ 11 ಗಂಟೆಗೆ ಪ್ರತಿ ಮಂಡಲದಲ್ಲೂ ಕೂಡ ತಾವು ವಿಜಯೋತ್ಸವ ಮಾಡಬೇಕು ಅಂತಾಗ ನಾವೊಂದು ಫೋನ್ ಕರೆ ಕೊಟ್ಟರು ಇವತ್ತು ಸುಮಾರು ಜನ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದೀರಾ. ತಮ್ಮೆಲ್ರಿಗೂ ಅನ್ಸುತ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈಗ ನಮ್ಮ ಕಾರ್ಯಕರ್ತರಿಗೆ.